ನಾನಿವತ್ತು ಹಿಮಾಲಯದ ತಪ್ಪಲ್ನಲ್ಲಿದ್ದೀನಿ. ಈಗ ಸದ್ಯಕ್ಕೆ ಕಾಳಿಮಠದ ಒಳಗಡೆ ಇದ್ದೀನಿ.
ರಕ್ತ ಬೀಜಾಸುರನ್ ರಕ್ತನ ಕುಡಿಯೋಕ್ಕೋಸ್ಕರ ದೇವಿ ಪ್ರತಿಜ್ಞೆ ತಗೊಂಡು ಸೊ ಇಲ್ಲಿ ಭೂಮಿಯಲ್ಲಿ ಅಂತರ್ಗತ ಆಗಿರೋದಂತ. ಸೊ ಅದೊಂದು ಅವತಾರ ಅಂತ ಇದೇ ಪ್ಲೇಸ್ ಅಲ್ಲಿ ಬಂದಿದೆ ಅಲ್ಲಿ.
ಓಕೆ ಓಕೆ, ಇದೇ ಪ್ಲೇಸಲ್ಲಿ ಈಗ ನಾವೇನು ತೋರಿಸ್ತಾ ಇದ್ದೀವಿ ಅದೇ ಪ್ಲೇಸಲ್ಲಿ.
ಸೊ ಅವು ಮ್ಯಾನ್ ಸೈಜ್ ಖಡ್ಗಗಳು ನೀವು ನೋಡ್ಬೋದು, 5 ಅಡಿ 6 ಅಡಿ ಇದಾವೆ ಒಂದೊಂದು ಖಡ್ಗಗಳು.
ಹೌದು ಹೌದು.
ಯಾರ ಕೈಗೂ ಸಿಗದೇ ಇರಂಗೆ ಆ ಎರಡು ಖಡ್ಗಗಳು ತುಂಬಾ ಜಾಸ್ತಿ ಓಡಾಡಕ್ ಶುರುವಾಗಿತ್ತು ಅಂತ ನಂಬಿಕೆ ಇಲ್ಲಿದು, ಜಾಗದ ನಂಬಿಕೆ.
ಓಕೆ.
ಅದಕ್ಕಿಂತ ಒಂದು ಬ್ಯೂಟಿಫುಲ್ ಕತೆ ಇದೆ ಇಲ್ಲಿ. ಇಲ್ಲಿ 1970ರಿಂದ 80ರೊಳಗಡೆ ನಡೆದ ಕಾಲಘಟ್ಟದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಒಬ್ಬ ವ್ಯಾಪಾರಿ ಬರ್ತಾನೆ, ಅವನಿಗೆ ಏನೋ ಬೇಡ್ಕೋಬೇಕಿರುತ್ತೆ, ಹರಕೆ ಹೊತ್ಕೋತಾನೆ. ನಾನು 4 ಬೆಳ್ಳಿಯ ಖಡ್ಗಗಳನ್ನ ದೇವಿ ಕೊಡ್ತೀನಿ, ನನಗೆ ನನ್ನ ಆ ಇಚ್ಛೆನ ಪೂರೈಸು ಅಂತ.
ಓಹೋ.
ಸೊ ಅದಾದ್ಮೇಲೆ ಏನ್ ಮಾಡ್ತಾನೆ, ಹೋಗ್ತಾನೆ, ಅವ್ನ ಕೆಲಸ ಎಲ್ಲ ಮುಗಿಯುತ್ತೆ, ಭಾಳ ಖುಷಿ ಆಗ್ಬಿಡುತ್ತೆ. ಖುಷಿ ಆದ ತಕ್ಷಣ ಅವ್ನು ತಗೊಂಡ್ ಬಂದು 4 ಬೆಳ್ಳಿದು ಖಡ್ಗ ಕೊಡ್ತೀನಿ ಅಂತ ಹೇಳಿರ್ತಾನೆ. 2 ಖಡ್ಗಗಳು, ಈ ಖಡ್ಗಗಳು ಸಾಮಾನ್ಯ ಖಡ್ಗಗಳಲ್ಲ, ನೀವು ನೋಡ್ಬೋದು ಆಕಾರ ಬೇರೆ ಇರುತ್ತೆ.
ಹೌದು ಹೌದು ಹೌದು.
ಆ ಥರದ್ದು 2 ಚಿಕ್ಕ ಚಿಕ್ಕದನ್ನ ನಾನೇನು ಹೇಳಿದ್ನಲ್ಲ, ಅದು ಬೆಳ್ಳಿದು ಜಾಗ ಇದೆಯಲ್ಲ ಅಂತರ್ಗತವಾಗಿರೋದು, ಅದನ್ನ ಬರೀ ಅಷ್ಟಮಿ ದಿವಸ ತೆಗೆಯೋದು. ನವರಾತ್ರಿ ಆಗುತ್ತಲ್ಲ ನಮಗೆ ದಸರಾ ಟೈಮಲ್ಲಿ ಒಂದ್ಸರಿ ಮಾತ್ರ ತೆಗೆದು ಮಾಡೋದು. ಇನ್ ಮಿಕ್ಕಿ ಟೈಮಲ್ಲಿ ಮಾಮೂಲಿ ಈ ಗಾಯತ್ರಿ ಮಂತ್ರ ಹೋಮ ಹವನ ಆಗ್ತಿರುತ್ತೆ.
ಓಕೆ.
ತೆಗೆದು ಆ ಎರಡನ್ನ ಅದ್ರೊಳಗಡೆ ಇಟ್ಟುಬಿಟ್ಟು ಮುಚ್ಚಿದ್ದಾರೆ.
ಹಾಂ, ಓಕೆ.
ಅವನಿಗೆ ಕನ್ಸಲ್ ಕಾಡಕ್ ಶುರು ಆಗಿದೆ.
ಹಾಂ ಹಾಂ.
ದೇವಿ ಬಂದು ಹೇಳ್ತಿರೋ ಥರ, ನೀನ್ ನನಗೆ ಮೋಸ ಮಾಡಿದ್ಯಾ, ನೀನು ಅನ್ಕೊಂಡಿದ್ದ ನಿನ್ ಮಾತು ಕಟ್ಟಿಲ್ಲ ನೀನು ಅಂತ, 2 ಕೊಟ್ಟಿದ್ಯಾ, ಇನ್ನೆರಡು ಕೊಟ್ಟಿದ್ಯಾ, ನಂದು ವಾಪಸ್ ಕೊಡು ವಾಪಸ್ ಕೊಡು ಅಂತ.
ಎರಡು ಕೊಟ್ಟಿದ್ಯಾ?
ಸೊ ಡೈಲಿ ಬೆಳಿಗ್ಗೆ ಹೊರಗಡೆ ಬಂದಾಗ ಕೂದಲು ಜಾಸ್ತಿ ಅಂದ್ರೆ ನಿಮ್ಗೆ ನಾರ್ಮಲ್ ಮನುಷ್ಯನ ಕೂದಲಿನ ಅಳತೆಗೂ ಈ ದೇವಿದು ಅಂತ ಹೇಳಕ್ಕಿರ್ತಕ್ಕಂಥ ಕೂದಲಿನ ಇದನ್ನು ಕೆಪಾಸಿಟಿ ಟೆಕ್ಸ್ಚರ್ ಬೇರೆ ಇರುತ್ತಲ್ಲ.
ಓಕೆ
ಸೊ ಅದನ್ನ ನೋಡಿ ಅವನಿಗೆ ಭಯ ಆಯ್ತಂತೆ. ಭಯ ಆಗಿ ವಾಪಸ್ ಬಂದಿದ್ದಾನೆ. ವಾಪಸ್ ಯಾಕೆ ಹಿಂಗಾಗ್ತೆ ಅಂತ ಅವ್ರು ಹೇಳಿದ್ದಾರೆ, ಇಲ್ಲಿರೋ ಅರ್ಚಕರು ಯಾರು ಇದ್ದಾರೆ ಅವರು, ಅಂದ್ರೆ ಈಗಿನ ಪೂಜೆ ಮಾಡ್ತಿರ್ತಕ್ಕಂಥ ಹುಡುಗನ ತಾತ ಅವ್ರು ಕೇಳಿದಾರೆ, ಇಲ್ಲ ಸರಿ ಹಂಗಾರೆ ನೀನು ಬೇಡ್ಕೋತೀನಿ, ನಾನು ಚೆನ್ನಾಗಿರೋದು ಕೊಡ್ತೀನಿ ಅಂತ ಹೇಳು ಅಂತ. ಆ ಸರಿ 4 ಕೊಡಬೇಕಿತ್ತು, 2 ಬೆಳ್ಳಿದ್ ಕೊಟ್ಟಿದ್ಯಾ, ಇನ್ನೆರಡು ಲಾಸ್ ಮಾಡಿದ್ಯಾ, ಸೊ ಈಗ ಅದಕ್ಕೆ ದಂಡವಾಗಿ 9 ಕೊಡ್ಬೇಕು ನೀನು, 9 ಖಡ್ಗ ಕೊಡ್ಬೇಕು ಅಂತ. ಸೊ ಈಗ ಅದನ್ನ ಆ ದೇವಿಯ ಸ್ವರೂಪವಾಗಿ ಇಟ್ಟಿದ್ದಾರೆ.
ಓಕೆ. ಹಾಂ, ಓಕೆ.
ಬಟ್ ಆಶ್ಚರ್ಯ ಏನು ಮತ್ತೆ ಅದ್ರ ಕೆಪಾಸಿಟಿ ಏನು ಅಂತಂದ್ರೆ, ಎಲ್ಲೂ ಯಾರು ಅದನ್ನ ಮುಟ್ಟಲ್ಲ, ಎಲ್ಲೂ ಯಾರು ಅದನ್ನ ಮಿಸ್ಯೂಸ್ ಮಾಡ್ಕೊಳಲ್ಲ. ನೀವು ತ್ರಿಶೂಲಗಳನ್ನ ಮಿಸ್ಯೂಸ್ ಮಾಡೋದು ನೋಡಿದಿರಿ, ಗಾಡಿ ಮೇಲೆ ಹಾಕ್ಸ್ಕೊಳ್ಳೋದು, ಕಾರ್ ಮೇಲೆ ಹಾಕ್ಸ್ಕೊಳ್ಳೋದು, ಬೈಕ್ ಮೇಲೆ ಹಾಕ್ಸ್ಕೊಳ್ಳೋದು, ಆಮೇಲೆ ಡೋರ್ಗಳಿಗೆ ಸ್ಟಿಕ್ಕರ್ಗಳೆಲ್ಲ ಮಾಡ್ಸೋದು.
ಹೌದು ಹೌದು, ಸತ್ಯ. ಹೌದು, ಬೃಹದಾಕಾರ ಇದೆ ಸರ್ ಅದು, ಸಣ್ಣದಲ್ಲ ಅದು.
ಇದು ಹೌದು, 6 ಅಡಿ 5 ಅಡಿ 6 ಅಡಿ ಇದೆ ಅದು, ಹೌದು.
ಹೌದು ಹೌದು.
ಸೊ ಅಂದ್ರೆ ಆಗಿನ ಕಾಲದ ಜನರ ಕೆಪಾಸಿಟಿ ಮತ್ತೆ ಅದು ಸ್ಟ್ರೈಟ್ ಆಗಿ ನಡೀತಿತ್ತು ಅಂತಂದ್ರೆ ಏನು ತಮಾಷೆನಾ ಸರ್ ಅದು?
ಹಾಂ,
ಅಂದ್ರೆ ಅದು ಓಡಾಡ್ತಿತ್ತು ಒಂದು ಖಡ್ಗ ಅಂದ್ರೆ ಅದು ಯಾರು ಸಿಕ್ಕಿದ್ರು ಕಡ್ದಾಕ್ತಿತ್ತ ಏನೋ.
ಅಲ್ವಾ?
ಹಾ, ಅದು ನೀವು ಹೆಂಗಾದ್ರು ತಗೋಬೋದು ಅದನ್ನ, ಪಾಸಿಟಿವ್ ಎನರ್ಜಿನ ಕ್ಲೀನ್ ಮಾಡೋಕ್ಕೆ, ನೆಗೆಟಿವ್ ಎನರ್ಜಿನ ಕ್ಲೀನ್ ಮಾಡ್ಕೊಳ್ಳೋಕೆ ಹೆಂಗಾದ್ರು.
ಹಾಂ,
ಸೊ ಇವೆಲ್ಲ ಜಾಗಗಳ ಇದು ಅಗೇನ್ ಬಿಲೀಫ್ ಸಿಸ್ಟಮ್ ಮೇಲೆ, ನಮ್ಮ ಆಸ್ತಿ ಮೇಲೆ ಒಡಂಬಡಿತವಾಗಿರುತ್ತೆ.
ಎಸ್.